ಮನೆ ಮ- ಮನೆಗಳು ಸ್ಯಾಂಕ್ಷನ್ ಆಗಿ
ಸ್ವಲ್ಪ ಕೆಳಗೆ ಮಾಡಿ,
ಮಾನ್ಯ ಸಿದ್ದರಾಮಯ್ಯ ಹಿಂದಿನ ಸರ್ಕಾರ ಮಾನ್ಯ ಏ, ಹಿಂದಿನ ಸರ್ಕಾರ ಅಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಹದಿನೈದು ಹದ್ ಹದಿನೈದಲ್ಲಿ, ಹದಿನಾರಲ್ಲಿ, ಹದಿನೇಳರಲ್ಲಿ, ಹದಿನೆಂಟಲ್ಲಿ ಸ್ಯಾಂಕ್ಷನ್ ಆಗಿರೋದು ಮನೆಗಳು. ಸ್ಲಮ್ ಬೋರ್ಡ್ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆ ಸ್ಲಮ್ ಬೋರ್ಡಲ್ಲಿ. ರಾಜೀವ್ ಗಾಂಧಿದಲ್ಲಿ ಐವತ್ತೈದು ಸಾವಿರದ ಆರುನೂರ ಅರವತ್ತು ಮನೆಗಳು ಸ್ಯಾಂಕ್ಷನ್ ಆಗಿದೆ. ಅಂದರೆ ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಆ ಟೈಮಲ್ಲಿ ಸ್ಯಾಂಕ್ಷನ್ ಆಗಿದೆ. ಅದು ಬಿಟ್ಟು A U L B scheme ಅಂತ ಇದೆ. ಆ, ನಮ್ಮ ಬಸವ, ಅಂಬೇಡ್ಕರ್, ಅದು ಅವರೇ ಮನೆ ಕಟ್ಕೊಳ್ಳೋದು. ಸಿದ್ದರಾಮಯ್ಯ ಸರ್ಕಾರ ಹಿಂದಿನ ಸರ್ಕಾರದಲ್ಲಿ ಎರಡು ಸಾವಿರದ ಹದಿನೈದಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಹದಿನಾಲ್ಕು ಲಕ್ಷ ಐವತ್ತ್ಮೂರು ಸಾವಿರ ಮನೆಗಳು ಕೊಟ್ಟರು. ಎಷ್ಟು? ಹದಿನಾರು ಲಕ್ಷದ ಐವತ್ತು ಅವರೇ ಮನೆಗಳು ಕೊಟ್ಕೊಳ್ಳೋದು ಸ್ವತಃ. ಒಂದು ಲಕ್ಷದ ಇಪ್ಪತ್ತು ಸಾವಿರ ನಾವು ಕೊಡ್ತೀವಿ, ಅವರೇ ಕಟ್ಕೊಳ್ಳೋದು ಕೊಟ್ಟರು. ಇದಾಗಿ ಇದು ಬಿಟ್ಟು ಸ್ಲಮ್ ಬೋರ್ಡ್ದು ಮತ್ತು ರಾಜೀವ್ ಗಾಂಧಿದು ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗೆ ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಬಿ ಜೆ ಪಿ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಅಲ್ಲಿ ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಏನಂದರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾರೆ. ಇದಕ್ಕೆ ಜಿ ಎಸ್ ಟಿ ಹಾಕಿ ಏಳುವರೆ ಲಕ್ಷ ಕಾಸ್ಟ್ ಎದಕ್ಕೆ ಆಗ್ತಾ ಇದೆ? Eighteen percent G S T ಹಾಕಿ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹಿಂದೆಯಿಂದ ವಾಪಸ್ ತೊಗೊತಾರೆ. ನಾಮಕೆ ವ್ಯವಸ್ಥೆ ಕೊಡ್ತಾವ್ರೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾವ್ರೆ. ಬಡವ್ರ ತವ ಹಿಂದೆಯಿಂದ ಏನು ಮಾಡ್ತಾವ್ರೆ, ಒಂದು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ವಾಪಸ್ ತೊಗೊತಾರೆ. ಆ ಕಾರಣಕ್ಕೆ ಬ- ಮ- ಮನೆಗಳು ಕಟ್ಟಕ್ಕೆ ಸಾಧ್ಯ ಆಗಲಿಲ್ಲ. ಬೆನಿಫಿಷರಿ ನಾಲ್ಕೂವರೆ ಲಕ್ಷ ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ಟೋಟಲ್ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗೆ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿದ್ದು ಒಂಬತ್ತು ಸಾವಿರದ ನಾನ್ನೂರು ಕೋಟಿ ಟೋಟಲ್ ಒಟ್ಟಾಗಿ ಬಂದು. ಎಷ್ಟು ಬಂದಿದೆ ಟೋಟಲ್? ಎಂಟು ವರ್ಷದಲ್ಲಿ ಬರೇ ಬಂದಿರೋದು ಮುನ್ನೂರ ಹತ್ತು ಕೋಟಿ ಬಂದಿತ್ತು. ನಾನು ನಮ್ಮ ಸರ್ಕಾರ ಬಂದಾದಮೇಲೆ, ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ, ನಮ್ಮ ಚೇರ್ಮನ್ ಆದಮೇಲೆ, ಸ್ಲಮ್ ಬೋರ್ಡ್ ಚೇರ್ಮನ್ ಪ್ರಸಾದ್ ಹಬ್ಬ ಅವರು ಆದಮೇಲೆ, ನಮ್ಮ ಗಮನಕ್ಕೆ ಬಂದಾದಮೇಲೆ, ನಾವು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತರುವಂತ ನಾವಿಬ್ಬರು ಕೂತ್ಕೊಂಡು ಮಾತಾಡ್ವಿ. ಹಂಗೂ ನಾವು ಮಾತಾಡ್ಕೊಂಡ್ವಿ ಇಬ್ಬರು, ಹೆಂಗಪ್ಪ ಗಮನಕ್ಕೆ ತರೋದು? ಇದು ಐದು ಗ್ಯಾರಂಟಿದು ಕನಿಷ್ಠ ಐವತ್ತೈದು ಸಾವಿರದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ. ಇದು ಎಲ್ಲ ಮನೆಗಳು ಕಟ್ಟಬೇಕಾದ್ರೆ ಒಂಬತ್ತು ಸಾವಿರದ ನಾನ್ನೂರು ಕೋಟಿ ಬೇಕಾಗ್ತದೆ. ಹೆಂಗೆ ಮಾನ್ಯ ಮುಖ್ಯಮಂತ್ರಿ ಕೇಳೋದು? ಮುಖ್ಯಮಂತ್ರಿ ಒಪ್ಕೊಂತಾರೋ ಇಲ್ಲೋ ಅಂತ ಧೈರ್ಯ ಮಾಡಿ ಮುಖ್ಯಮಂತ್ರಿ ಗಮನಕ್ಕೆ ತಂದ್ವಿ ನಾವು. ನೋಡಿ ಸರ್, ನಿಮ್ಮ ಕಾಲದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದಮೇಲೆ ಒಂದು ಮನೆನೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಒಂದು.